ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಮಾಹಿತಿ ಏನಪ್ಪ ಅಂತಂದರೆ, ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿ ಆದೇಶವನ್ನು ಯಾವಾಗ ಹೊರಡಿಸ್ತಾರೆ ಅನ್ನುವಂಥದ್ದಕ್ಕೆ ಒಂದು ಮಾಹಿತಿ. ಈ ಒಂದು ಮಾಹಿತಿಯನ್ನು ನೋಡೋ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ಒಂದು ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು, ಹಾಗೆ ಇತರ ಮಾಹಿತಿಗಳಾಗಿರ್ಬೋದು ನಿಮಗೆ ಮೊದಲಿಗೆ ತಲುಪ್ತಾವ ಅಂತ ಹೇಳ್ತಾ, ಇವತ್ತಿನ ಮಾಹಿತಿ ಏನಪ್ಪ ಅಂತಂದರೆ ಸ್ನೇಹಿತರೆ, ಸರ್ಕಾರ ಕೂಡ ಹೇಳ್ತು ಹದಿನೆಂಟು ಸಾವಿರ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೋಟಿಫಿಕೇಷನನ್ನು ನಾವು ಮಾಡ್ತೀವಿ ಅನ್ನುವಂಥದ್ದು. ಆದರೆ ಕಳೆದ ತಿಂಗಳೇ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ನೋಟಿಫಿಕೇಷನ್ ಮಾಡ್ತೀವಿ ಅಂತ ಹೇಳಿದರು. ಆದರೆ ಅದು ಕೂಡ ಆಗಲಿಲ್ಲ. ಆದರೆ ಪ್ರಸ್ತುತ ಸಚಿವರೇ ಖುದ್ದು ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿಯನ್ನು ಹೇಳಿದ್ದಾರೆ. ಏನಪ್ಪ ಅಂತಂದರೆ, ನಮ್ಮ ಕಡೆಯಿಂದ ಎಲ್ಲ ಒಂದು ಪೂರ್ವ ತಯಾರಿ ಕೂಡ ಆಗಿದೆ. ಇನ್ನೇನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಕೆಲವು ಸರ್ಕಾರದ ಮಟ್ಟದಲ್ಲಿ ಇರುವಂಥ ಕೆಲವು ಸಮಸ್ಯೆಗಳ ಅವುಗಳು ಕೂಡ ನಿವಾರಣೆ ಆದ ತಕ್ಷಣವೇ ನಾವು ನೋಟಿಫಿಕೇಷನನ್ನು ಮಾಡ್ತೀವಿ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಸಚಿವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಒಂದು ತಿಂಗಳ ಕೊನೆಯಲ್ಲಿ ಕೂಡ ಈ ಒಂದು ಹುದ್ದೆಗಳಿಗೆ ಡಿ ಪಿ ಆರ್ ಸೆಕ್ಷನ್ನಿಂದ ಅನುಮೋದನೆಯನ್ನು ಕೂಡ ಪಡೆದು ಆದಷ್ಟು ಬೇಗ ನೇಮಕಾತಿಯನ್ನು ಆರಂಭ ಮಾಡ್ತೀವಿ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ ಸ್ನೇಹಿತರೆ. ನಮ್ಮ ಅಂದಾಜಿನ ಪ್ರಕಾರ ಫೆಬ್ರವರಿ ಫೆಬ್ರವರಿಯಲ್ಲಿ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿಯ ಅರ್ಜಿಯನ್ನು ಕೂಡ ಆಹ್ವಾನ ಮಾಡುವಂತಹ ಕೂಡ ಸಾಧ್ಯತೆಯು ಕೂಡ ಹೆಚ್ಚಾಗಿವೆ ಸ್ನೇಹಿತರೆ. ಯಾಕಂತಂದರೆ ಇದೊಂದು ಅತಿ ದೊಡ್ಡ ನೇಮಕಾತಿ ಆಗಿರೋದ್ರಿಂದ ಈಗಾಗಲೇ ಶಿಕ್ಷಣ ಇಲಾಖೆ ಈ ಒಂದು ಹುದ್ದೆಗಳನ್ನ ನೇಮಕಾತಿ ಮಾಡಲಿಕೊಳ್ಳಿಕ್ಕೆ ಏನೇನು ಬೇಕು ಪೂರ್ವ ಸಿದ್ಧತೆಗಳು ಎಲ್ಲ ಕೂಡ ಇದ್ದಾವೆ ಸ್ನೇಹಿತರೆ. ಅರ್ಜಿಯನ್ನು ಕರೆದ ತಕ್ಷಣ ಕೆಲವೇ ದಿನಗಳಲ್ಲಿ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಗಳನ್ನು ನಡೆಸಿ ಮತ್ತು ಕೌನ್ಸಿಲಿಂಗನ್ನು ನಡೆಸಿ ಅವರಿಗೆ ನೇಮಕಾತಿ ಆದೇಶ ಪತ್ರವನ್ನು ಕೂಡ ನೀಡ್ತೀವಿ. ಯಾಕಂತಂದರೆ ಆರ್ಥಿಕ ವರ್ಷಕ್ಕೆ ಪ್ರತಿ ವರ್ಷ ಬಂದಂಗೆ ನಮ್ಮ ಶಿಕ್ಷಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹಾಗೆ ಅತಿಥಿ ಶಿಕ್ಷಕರನ್ನು ನಾವು ಅವಲಂಬಿಸ್ತಾ ಇದ್ದೀವಿ ಅನ್ನುವಂಥದ್ದನ್ನು ಕೂಡ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಸಚಿವರೇ ಹೇಳಿದ್ದಾರೆ. ಏನೇ ಆಗಲಿ ಸ್ನೇಹಿತರೆ, ಹತ್ತಾರು ವರ್ಷಗಳ ನಂತರ ಶಿಕ್ಷಣ ಇಲಾಖೆಯಲ್ಲಿ ನೇಮಕಾತಿಯನ್ನು ಮಾಡ್ತಾ ಇದ್ದಾರೆ. ಹೈಸ್ಕೂಲ್ ಆಗಿರ್ಬೋದು, ಪಿ ಎಸ್ ಟಿ ಆರ್ ಇತ್ತೀಚೆಗೆ ಕೂಡ ಒಂದು ನೇಮಕಾತಿ ಕೂಡ ಆಯಿತು. ಅಷ್ಟೇ ಅಲ್ಲ, ಮತ್ತು ಬ್ಯಾಕಪ್ ಮಾರ್ಕ್ಸ್ಗಳಿಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಇಲಾಖೆಯಿಂದ ಯಾವುದೇ ಅಧಿಕೃತ ಆದೇಶ ಕೂಡ ಬಂದಿಲ್ಲ ಸ್ನೇಹಿತರೆ. ಬಹಳಷ್ಟು ಜನರ ಒಂದು ಬೇಡಿಕೆ ಬ್ಯಾಕಪ್ ಮಾರ್ಕ್ಸ್ಗಳನ್ನು ತೆಗಿಬೇಕು ಅನ್ನೋಂಥದ್ದು. ಇನ್ನೂ ಕೆಲವು ಅಭ್ಯರ್ಥಿಗಳ ಒಂದು ಬೇಡಿಕೆ ಏನಪ್ಪ ಅಂತಂದರೆ ಬ್ಯಾಕಪ್ ಮಾರ್ಕ್ಸ್ ಇರಲಿ ಅನ್ನುವಂಥದ್ದನ್ನು ಕೂಡ. ಆದರೆ ಈಗಾಗಲೇ ಹಲವಾರು ನಮ್ಮ ಶಿಕ್ಷಣ ತಜ್ಞರ ಜೊತೆಗೆ ಕೂಡ ಹಲವಾರು ಹುದ್ದೆಗಳ ಆಕಾಂಕ್ಷಿಗಳು ಮತ್ತು ಸಂಬಂಧಪಟ್ಟಂಥ ಹಿರಿಯ ಹೋರಾಟಗಾರರು ಕೂಡ ಈ ಒಂದು ಸಂಬಂಧಪಟ್ಟಂತೆ ಸರ್ಕಾರ ಮಟ್ಟದಲ್ಲಿ ಕೂಡ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಆದರೆ ಸರ್ಕಾರ ನೋಟಿಫಿಕೇಷನನ್ನು ಹೊರಡುವ ಮುಂಚೆ ಯಾವ ಯಾವ ಮಾನದಂಡಗಳನ್ನು ಪರಿಷ್ಕರಣೆ ಮಾಡುತ್ತೋ ಮತ್ತು ಯಾವ ಯಾವ ನಿಯಮಗಳನ್ನ ರೂಪಿಸುತ್ತೋ ಕೂಡ ಇನ್ನೂ ಕೂಡ ಕುತೂಹಲ ಸ್ನೇಹಿತರೆ. ಇನ್ನೇನು ಒಂದು ತಿಂಗಳಲ್ಲಿ ನೇಮಕಾತಿ ಅರ್ಜಿಗಳನ್ನ ಪ್ರಾರಂಭ ಮಾಡುವ ಮುನ್ನ ಎಲ್ಲ ಒಂದು ಕ್ಲಾರಿಟಿ ಕೂಡ ಸಿಗುತ್ತೆ ಸ್ನೇಹಿತರೆ. ಆದಷ್ಟು ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಂದು ವಿಷಯಗಳನ್ನು ಅಭ್ಯಾಸ ಕೂಡ ನಿರಂತರವಾಗಿರಲಿ. ಯಾಕಂತಂದರೆ ಈ ಒಂದು ನೇಮಕಾತಿಗೆ ಯಾವುದೇ ರೀತಿಯಾಗಿ ಡಿಲೇ ಮಾಡುವಂಥ ಸಂದರ್ಭ ಇಲ್ಲ. ಯಾಕಂತಂದರೆ ಆರ್ ಪ್ರಸ್ತುತ ಸಚಿವರು ಕೂಡ ಉತ್ಸುಕತೆಯಿಂದ ಈ ಒಂದು ನೇಮಕಾತಿಯನ್ನು ಆದಷ್ಟು ಬೇಗ ಮಾಡಿ ಈ ಒಂದು ಶೈಕ್ಷಣಿಕ ವರ್ಷದ ಒಳಗಾಗಿ ಮು ಎಲ್ಲ ಪ್ರಕ್ರಿಯೆಯನ್ನು ಮುಗಿಸು ಮುಗಿಸುತ್ತೇವೆ ಅನ್ನುವಂಥ ಭರವಸೆಯನ್ನು ಕೂಡ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತಿನ ಈ ಒಂದು ಮಾಹಿತಿ ಇದಾಗಿದೆ ಸ್ನೇಹಿತರೆ. ಇನ್ನೂ ಇಂಥ ಹಲವು ನೇಮಕಾತಿಗಳಿಗೆ ಸಂಬಂಧಪಟ್ಟಾಗಿರ್ಬೋದು ಎಲ್ಲ ಒಂದು ಮಾಹಿತಿಯನ್ನು ನಿಮಗೆ ಶೇರ್ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಮಾಹಿತಿಯನ್ನು ಎಲ್ಲ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಹಾಗೆ ನಾಲ್ಕು ನಾವು ಹಾಕುವಂಥ ಎಲ್ಲ ಒಂದು ಜಾಬ್ ಅಪ್ಡೇಟ್ಸನ್ನು ಅಥವಾ ಇತರ ಮಾಹಿತಿಗಳನ್ನು ನಿಮಗೆ ಮೊದಲಿಗೆ ಪಡೆಯಲು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮಾಡಿ ಕ್ಲಿಕ್ ಆಲ್ ಅಂತ ಒತ್ತಿ. ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.